ಒಂದಾನೊಂದು ಕಾಲದಲ್ಲಿ, ಒಂದಾನೊಂದು ದಿನದಲ್ಲಿ ನಾನು ಮತ್ತೆ ಎಚ್ ಎಂ ಕೃಷ್ಣಮೂರ್ತಿ ಅವರು ಪರಸ್ಪರ ವಿರೋಧಿಗಳಾಗಿ ಸ್ಪರ್ಧೆ ಮಾಡಿದ್ರು ಚುನಾವಣೆಯಲ್ಲಿ. ಅಲ್ಲೊಂದು ಕಹಿ ಘಟನೆ ನಡೀತು, ಅದನ್ನ ನಾವು ಪುನಃ ಮೆಲುಕಾಕ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಚುನಾವಣೆ ಅಂದಾಗ, ರಾಜಕಾರಣ ಅಂದಾಗ ಸಣ್ಣ ಪುಟ್ಟ ವ್ಯತ್ಯಾಸಗಳಾಯ್ತವೆ. ಆ ಸಂದರ್ಭದಲ್ಲಿ ನಡೆದಂತ ಕಹಿ ಘಟನೆಗೆ ನಾನು ಸನ್ಮಾನ್ಯ ಕೃಷ್ಣಮೂರ್ತಿ ಅವರಲ್ಲಿ ಕ್ಷಮೆಯನ್ನ ಈ ಸಂದರ್ಭದಲ್ಲಿ ಯಾಚಿಸ್ತೇನೆ. ಪಕ್ಷದ ಮುಖಂಡರುಗಳು ಅವರನ್ನ ರಾಜಕೀಯವಾಗಿ ಉಪಯೋಗಿಸ್ಕೊಂಡು ರಾಜಕೀಯವಾಗಿ ಇವರ ಶಕ್ತಿಯನ್ನ ತಮ್ಮ ಶಕ್ತಿಯಾಗಿ ಪರಿವರ್ತನೆ ಮಾಡಿಕೊಂಡ್ರು ಕೂಡ ರಾಜಕೀಯ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಕೊಡಬೇಕಾದಂತ ಸ್ಥಾನಮಾನ, ಗೌರವವನ್ನ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ ನಮ್ಮ ಮೇಲೆ ಮತ್ತೆ ನಮ್ಮ ನಾಯಕರುಗಳ ಮೇಲೆ, ನಮ್ಮ ಪಕ್ಷದ ಮೇಲೆ ಭರವಸೆಯನ್ನ ಇಟ್ಕೊಂಡು ಇವತ್ತು ನಮ್ಮ ಪಕ್ಷಕ್ಕೆ ಅವರು ಅಧಿಕೃತವಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ. ನಾನು ಸೋಮೇಶ್ವರರ ಸನ್ನಿಧಿಯಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನ್ನ ರಾಜಕೀಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಒಂದು ಸಣ್ಣ ಅಗೌರವವನ್ನು ಕೂಡ ಅವರಿಗೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥದ್ದನ್ನು ನಾನು ಈ ಸೋಮೇಶ್ವರ ಸನ್ನಿಧಿಯಲ್ಲಿ ನಾಯಕರುಗಳು ಈಗಾಗಲೇ ನಮ್ಮ ನಾಯಕರಾದ ಡಿ.ಕೆ. ಸುರೇಶ್ ಅವರು ಅವರ ಹತ್ರ ಚರ್ಚೆ ಮಾಡಿದ್ದಾರೆ. ಮುಂದಿನ ದಿವಸದಲ್ಲಿ ನಾವೆಲ್ಲರೂ ಒಂದೇ ಕುಟುಂಬ. ಈಗ ಅವರ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು, ನಾವೆಲ್ಲ ಒಂದೇ ಕುಟುಂಬದ ರೀತಿಯಲ್ಲಿ ನಾವು ಇವತ್ತು ತಾಲೂಕಿನ ಅಭಿವೃದ್ಧಿಯನ್ನ ಮಾಡ್ಕೊಂಡು ಹೋಗ್ಬೇಕು.
ನಾನೇನ್ ಚುನಾವಣೆಗೆ ಅವ್ರನ್ನ ನನ್ನ ಜೊತೆ ಬನ್ನಿ ಅಂತ ಕರೆದಿರ್ಲಿಲ್ಲ. ಅವರೇ ನಮ್ಮನ್ನು ಕರ್ಸ್ಕೊಂಡವರು. ಕರ್ಸ್ಕೊಂಡು ನಾನು ಬೇಡ ಅಂತ ಹೇಳಿದೆ. ನನ್ನ ಸೋದರನಾದ ತಮ್ಮಾಜಿಗೂ ಕೂಡ ಬೇಡ ಅಂತ ಹೇಳಿದೆ. ಅವರೇ ಎಲ್ಲಿದ್ರು, ಎಲ್ಲಿ ಕರ್ಸ್ಕೊಂಡ್ರು, ನನ್ಗೇನು ಬೇಡ, ನಿಮ್ ಚುನಾವಣೆ ಮಾಡ್ತೀನಿ, ನಿಮ್ ಜೊತೆ ಸೇರ್ಸ್ಕೊಳ್ಳಿ ಅಂತಂದ್ರು. ನನ್ಗೆ ದುಡ್ಡು ಕೊಡಿ, ನನ್ಗೆ ದುಡ್ಡು ಕೊಡಿ ಪಡ್ಕೊಳ್ಳಿ ಅಂತ ನನ್ನ ಹತ್ರ ಬೇಡಿಕೆ ಇಟ್ರು. ಅವರೇ ಹೇಳ್ಬಿಟ್ರು ಮೊದಲೇ, ನಾನು ದುಡ್ಡು ಕೇಳ್ತೀನಿ ಅಂತ ಹೇಳೋಲ್ಲ, ನಿಮ್ಗೆ ಏನಾರ ಮನಸ್ಸಿನಲ್ಲಿದ್ರೆ ನಾನೇನು ದುಡ್ಡು ಕೇಳಲ್ಲ, ಬಂದು ನಿಮ್ ಚುನಾವಣೆ ಮಾಡ್ಬೇಕು ಅಂತಿದ್ದೀನಿ, ಚುನಾವಣೆ ಮಾಡ್ತೀನಿ ಅಂದ್ರು. ಬಂದು ಚುನಾವಣೆ ಮಾಡಿ ಅಂದೆ. ಯಾರು ಕೊಟ್ಟವ್ರೆ, ಏನ್ ಕೊಟ್ಟವ್ರೆ ಅಂತ ಹೇಳಿದ್ರೆ ಕೊಡ್ತೀವಿ. ಪ್ರತಿ ದಿವಸನೂ ಪ್ರತಿ ಸಂದರ್ಭದಲ್ಲೂ ಕೂಡ ಅವ್ರಿಗೆ ದುಡ್ಡು ಕೊಟ್ಟಿದ್ದೀನಿ. ಅವ್ರು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹಿಂಗೆ ಸುಮ್ಮನೆ ಬ್ಲಾಕ್ ಮೇಲ್ ಸಂಸ್ಕೃತಿಯನ್ನ ಅನುಸರಿಸ್ಕೊಂಡು ಹೋಗ್ತಾರೆ. ಪಾಪ ಮಂಜಣ್ಣ ತಾವು ಹಿಂಗೆ ಮಾಡಿ ಮಂಜಣ್ಣ ತಾವು ಕಾಸು ಕಿತ್ಕೊಂಡು ಅಂತಕ್ ಬಂದ್ರು. ಮಂಜಣ್ಣ ತಾವು ರೋಲ್ ಕಾಲ್ ಮಾಡಿದ್ರು. ಅವನು ಪಾಪ ಎದುರ್ಕೊಂಡು ಕಾಸು ಕಟ್ಟ ಹೋಗಿ ರಾತ್ರಿ ಅವನ ಹತ್ರ ಕಾಸು ಇಸ್ಕೊಂಡು ಹೋಗ್ತಾರೆ, ನನ್ನ ಜೊತೆ ಬಂದ್ರು. ಹಂಗೆ ಅವ್ರ ಸಂಸ್ಕೃತಿ ಬಗ್ಗೆ ಮಂಜಣ್ಣ ಚೆನ್ನಾಗಿ ಹೇಳೋನೆ. ಬಹುಶಃ ಅವ್ನು ಮಂಜಣ್ಣ ಇರ್ತಕ್ಕಂಥ ಸುಳ್ಳು ಅನ್ಕೊಂಡ್ಬಿಟ್ಟಿದ್ದೆ ನಾನು. ನಿಜವಾಗ್ಲೂ ಕೂಡ ಮಂಜಣ್ಣ ಅವನ ಸಂದರ್ಭದಲ್ಲಿ ಸರಿಯಾದಂತಹ ಮಾತುಗಳನ್ನ ಹೇಳ್ತಾನೆ. ಅದನ್ನ ಸ್ವಲ್ಪ ವಿಡಿಯೋನ ಬಿತ್ತರಣೆ ಮಾಡಿ ಅವ್ರಿಗೂ ತೋರಿಸಿ, ಅವ್ರು ಬಂದಾಗ ಮಂಜಣ್ಣ ಹಿಂಗೆ ಹೇಳೋನಲ್ಲ, ನಿಜನ ಸುಳ್ಳು ಅಂತ ಕೇಳಿ.
ಅವರಲ್ಲಿ ನಮ್ಮಲ್ಲಿ ಒಂದು ವಿಚಾರ ಬಂತು. ಒಂದು ಕೆಲಸ ಮಾಡಿ, ನಾನು ದುಡ್ಡು ಕೇಳಲ್ಲ, ನಾನು ಎಲೆಕ್ಷನ್ ಮಾಡ್ತೀನಿ, ಗೆದ್ದ ಮೇಲೆ ಏನ್ ಮಾಡ್ಬೇಕು ಹೇಳಿ. ಪ್ರತಿ ವರ್ಷ 70ರಿಂದ 80 ಲಕ್ಷ ಕೆಂಪೇಗೌಡರ ಜಯಂತ್ಯೋತ್ಸವ ಖರ್ಚಾಗುತ್ತೆ, ಅದಕ್ಕೆ ನಿಮ್ಮ ಕೊಡುಗೆ ಏನು ಅಂದಾಗ ನಾನು 25 ಲಕ್ಷ ಕೊಡ್ತೀನಿ.